ಹೆಲೋ ಗೆಳೆಯರೇ, ನಿಮ್ಮ A1 news ಚಾನೆಲ್ಗೆ ಸುಸ್ವಾಗತ. ಇವತ್ತು ದಾವಣಗೆರೆ ಜಿಲ್ಲೆಯ ಮಗನಹಳ್ಳಿ ರಸ್ತೆಯಲ್ಲಿ ಐರಣಿ ಜೂನಿಯರ್ ವಿಷ್ಣುವರ್ಧನ್ ನಾಗಬಸಯ್ಯ ಮರಳಿಮಠ ಗಡಿನಾಡ ಕಡೆಗೆ ಕನ್ನಡ ಉಳಿಸಿ ಎಂಬ ರಥಯಾತ್ರೆ ಬೈಕಿನಲ್ಲಿ ಅರಳಿದ ಕನ್ನಡ ಪ್ರೇಮ. ಮುಖ್ಯಾಂಶಗಳು ಗಡಿನಾಡ ಜನರಲ್ಲಿ ಭಾಷಾ ಸಿಂಗರಿಸಿದ ದ್ವಿಚಕ್ರ ವಾಹನದಲ್ಲಿ ಸಂಚಾರ ಮಾಡುತ್ತಿದ್ದಾರೆ. ಇವತ್ತು ನಮ್ಮ A1 news ಚಾನೆಲ್ಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ನಮಸ್ತೆ. ನಾಗಬಸಯ್ಯ ಮಲ್ಲಯ್ಯ ಮಳಲಿಮಠ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದವರು, ವಾಸವಿರೋದು ಬೆಂಗಳೂರಿನಲ್ಲಿ ಸರ್.
ಹೌದಾ ಸರ್, ಈ ಗಾಡಿ ತಗೊಂಡು ನೀವು ಎಲ್ಲರದು ಒಂದು ಫೋಟೋ ಹಾಕ್ಕೊಂಡು ಒಂದು ಮೇಜಿಗೆ ಹಾಕ್ಕೊಂಡು ಎಲ್ಲಿಗೆ ಹೊಂಟ್ರಿ ನೀವು ಅಂತ ಹೇಳಿ ನಮ್ಮ ಪ್ರಶ್ನೆ.
ಖಂಡಿತ ಸರ್, ನಾನು ಬೆಂಗಳೂರಿನಿಂದ ಅಕ್ಟೋಬರ್ 24 ಬೆಂಗಳೂರಿನಿಂದ ಬೆಳಗಾವಿಯವರೆಗೂ ಕನ್ನಡ ತಾಯಿ ಹಬ್ಬ ಮಾಡಲಿಕ್ಕೆ ಬೆಳಗಾವಿಗೆ ಹೋಗಿದ್ದೆ ಸರ್. ಕನ್ನಡದ ತಾಯಿ ಹಬ್ಬವನ್ನು ಮುಗಿಸ್ಕೊಂಡು ಮಾರ್ಗ ಮಧ್ಯದಲ್ಲಿ ಎಲ್ಲ ಪಟ್ಟಣದಲ್ಲಿ ಕೂಡ ಸ್ವಾಗತ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಇಂದು ಕೂಡ ನಾನು ದಾವಣಗೆರೆಗೆ ಕೂಡ ಆಗಮಿಸಿದ್ದೇನೆ. ಇಲ್ಲಿ ಕೂಡ ವಿನೋಬ ನಗರದಲ್ಲಿ ಒಂದು ಕನ್ನಡ ತಾಯಿಯನ್ನು ಹಬ್ಬವನ್ನು ಮುಗಿಸಿ ಈಗ ಮತ್ತೆ ಮರಳಿ ಬೆಂಗಳೂರಿನತ್ತ ಹೊರಟಿದ್ದೇನೆ ಸರ್.
ಪ್ರೋಗ್ರಾಮ್ ಇದೆ ಸರ್?
ಸರ್ ಏನಿಲ್ಲ, ಇದು 365 ದಿನ ರಥ ಹೀಗೆ ಇರುತ್ತೆ. 365 ದಿನ ಹೆಗಲ ಮೇಲೆ ಶಾಲು ಇರುತ್ತೆ. ಹಾಗಾಗಿ 8 ವರ್ಷಗಳಿಂದ ವಿಷ್ಣು ಸರ್ ಅಭಿಮಾನಿಯಾಗಿ ಮತ್ತು ಅವರ ಅಭಿನಯನೂ ಕೂಡ ಈಗ ಪ್ರತಿಯೊಂದು ಟಿವಿಗಳಲ್ಲಿ ನಾನು ಮಾಡಿದ್ದೀನಿ. ನೀವು ಸಾಕಷ್ಟು ಮಾಧ್ಯಮದಲ್ಲಿ ನೋಡಿದಿರ, ಭರ್ಜರಿ ಕಾಮಿಡಿಯಲ್ಲಿ ಮಾಡಿದ್ದೀನಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಕೂಡ ಅಭಿನಯಿಸಿದ್ದೀವಿ. ಹಾಗಾಗಿ ಕರ್ನಾಟಕದ ಸಮಸ್ತ ನಾಡಿನ ಜನತೆ ಪರವ ಅವರ ಆಶೀರ್ವಾದ ಇರೋ ತನಕನೂ ಕೂಡ ಅಭಿನಯ ಮಾಡ್ತೀನಿ ಸರ್.
ಸರ್, ಇದು ಖರ್ಚು ಇದು ಗಾಡಿ ನೀವು ಎಲ್ಲ ಆಲ್ಟ್ರೇಷನ್ ಮಾಡಿಸಿರಲ್ಲ, ಇದಕ್ಕೆ ಎಷ್ಟು ಖರ್ಚು ಬಂದೈತೆ?
ಸರ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ರಥ ತೊಗೊಂಡದ್ದು ಒಂದೇ ಸರ್, ನಾನು ದುಡ್ಡು ಕೊಟ್ಟಿದ್ದು. ಅದು ಬಿಟ್ಟರೆ ಪ್ರತಿಯೊಂದು ಬಾವುಟದಿಂದ ಹಿಡಿದು, ಹಾರದಿಂದ ಹಿಡಿದು, ಹೆಲ್ಮೆಟಿಂದ ಹಿಡಿದು, ಗಾಡಿ ಸರ್ವೀಸು, ಟೈರ್ಗಳು ಎಲ್ಲ ಪ್ರತಿಯೊಂದು ಅಭಿಮಾನಿಗಳಿಂದ ಸರ್.
ಸರ್, ಮತ್ತೆ ಒಂದು ವಿಶೇಷ, ನೀವು ಹೆಲ್ಮೆಟ್ಗೂ ಬಿಟ್ಟಿಲ್ಲ, ಅದು ಹೆಲ್ಮೆಟ್ನಲ್ಲಿ ಏನಿದೆ ಸರ್?
ಸರ್ ಇದು ಸಂಚಾರಿ ನಿಯಮ ಪಾಲಿಸಿ ಅಂತ ಏನು ಒಂದು ಜಾಗೃತಿ ಮಾಡ್ತಾ ಇದ್ದೀನಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಮತ್ತು ಸಂಚಾರಿ ನಿಯಮ ಪಾಲಿಸಿ, ಆರಕ್ಷಕರನ್ನು ಗೌರವಿಸಿ ಅಂತ ಒಂದು ಜಾಗೃತಿ ಮಾಡ್ತಾ ಬಂದೇನೆ ಸರ್. ಪ್ರತಿಯೊಂದು ಕಾವೇರಿ ಹೋರಾಟ ಆಗಿರ್ಬೋದು, ಹೇಮಾವತಿ, ಆಮೇಲೆ ಪ್ರತಿಯೊಂದು ಯಾವುದೇ ಹೇಮಾವತಿ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಮಹದಾಯಿ ಆಗಿರ್ಬೋದು, ಪ್ರತಿಯೊಂದು ಹೋರಾಟಕ್ಕೂ ನಾನು ಬೆಂಗಳೂರಿನಲ್ಲಿ ಸದಾ ಸಿದ್ಧ. ಹಾಗಾಗಿ ಕೊರೋನಾ ಟೈಮಲ್ಲಿ ಕೂಡ ನಾನು ಇಲ್ಲಿ ಬಂದು ಈ ಭಾಗದಲ್ಲಿ ಕೂಡ ನಾನು ಜಾಗೃತಿಯನ್ನು ಮೂಡಿಸಿದ್ದೇನೆ. ಯಾಕಂದರೆ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ಅವರ ಇಚ್ಛೆಯಂತೆ ಕೂಡ ನಾನು ಆ ಜಾಗೃತಿಗಳನ್ನು ಮಾಡ್ತಾ ಬಂದಿದ್ದೇನೆ ಸರ್. ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಒಂದು ಹಾಡನ್ನು ಹಾಡಿದ್ದಾರೆ, ಕನ್ನಡವೇ ನಮ್ಮಮ್ಮ ಅವಳಿಗೆ ಕೈ ಮುಗಿಯಮ್ಮ ಅಂತ. ಹಾಗಾಗಿ ಈ ಕನ್ನಡ ತಾಯಿ ಹಬ್ಬ ಮಾಡಿ ಎಲ್ಲ ಸಮಸ್ತ ನಾಡಿನ ನೀವೆಲ್ಲರೂ ಇದ್ದೀರಾ, ನಿಮ್ಮೆಲ್ಲರ ಪರವಾಗಿ ಇವತ್ತು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನಿಮಗೆ. ಹಾಗಾಗಿ ನನಗೆ ದಾವಣಗೆರೆ ಬಂದದಕ್ಕೆ ಭಾಳನೇ ಖುಷಿ ಆಯಿತು. ನಿಮ್ಮ ಪ್ರೀತಿ ವಿಶ್ವಾಸ ನೋಡಿ ನಾನು ಯಾವತ್ತಿಗೂ ಮರೆಯಲ್ಲ. ಯಾಕೆಂದರೆ ನಾನು ದಾವಣಗೆರೆಯಲ್ಲಿ ಕೂಡ ಇಲ್ಲಿ ಅನ್ನ ತಿಂದು ಹೋದವನು, ಇಲ್ಲಿ ಬೆಳೆದವನು ದಾವಣಗೆರೆಯಲ್ಲಿ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ದಾವಣಗೆರೆಯಲ್ಲೇ ಬೆಳೆದಿರೋದು ನಾನು. ಹಾಗಾಗಿ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ ನನಗೇನೋ ಐರಣಿ ಗ್ರಾಮ ಅಂದರೆ ನಿಮಗೇನು ದೂರ ಅಲ್ಲ, ಒಂದು ಅರ್ಧ ತಾಸಲ್ಲೇ ಹೋಗ್ಬಿಡ್ತೇವೆ ಹರಿಹರದಿಂದ ಒಂದು 15 ಕಿಲೋಮೀಟ್ರ್. ಹಾಗಾಗಿ ನಾನು ಕೂಡ ಇಲ್ಲಿ ಹಮಾಲಿ ಕೆಲಸ ಮಾಡಿ ದಾವಣಗೆರೆಯಲ್ಲಿ ಇವತ್ತು ಇರ್ತಕ್ಕಂಥ ದಾವಣಗೆರೆಯಲ್ಲಿ ಕಾಲು ಬಿಲ್ಡಿಂಗಿಗೆ ಇಟ್ಟಿಗೆ ಮರಳು ಒತ್ತಿದ್ದೇವೆ. ನಾನು ಕೂಡ ದಾವಣಗೆರೆ ಹುಡುಗ ಅಂತ ತಿಳ್ಕೊಳ್ಳಿ. ಹಾಗಾಗಿ ದಾವಣಗೆರೆ ಜನತೆಗೆ ನಾನು ಚಿರಋಣಿ ಅಂತ ಹೇಳ್ತಾ,
ಎಲ್ಲರೂ ಒಂದು ಕನ್ನಡ ಸಾಂಗ್.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಕೇಳಿದರೆ ವಿಷ್ಣು ಸರ್ದೊಂದು ಡೈಲಾಗ್ ಹೇಳಿ ಅಂತ. ವಿಷ್ಣು ಸರ್ದೊಂದು ಡೈಲಾಗನ್ನು ಹೇಳ್ತೇನೆ. ಏಯ್ ನಾಗವಲ್ಲಿ, ಉಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲನ್ನು ಸೀಲೆ ಆಗಲ್ಲ, ನೇಗ್ಲುಳೋದನ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡಕ್ಕಿಲ್ಲ. ಹಾಗೇನೆ ಈ ಕನ್ನಡಿಗರು ಬೈಯೋದನ್ನ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಜನನೂ ಉದ್ಧಾರ ಆಗಕ್ಕಿಲ್ಲ. <laughs> ಕನ್ನಡಿಯಲ್ಲಿ ಕನ್ನಡ, ಬಳ್ಳಾರಿಯಲ್ಲಿ ಎಕ್ಕಡ, ಬೆಂಗಳೂರಲ್ಲಿ ಎನ್ನಡ, ನೀ ಮರೆಯಬೇಡ ಕನ್ನಡ ಕನ್ನಡ ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.